ನಮಸ್ಕಾರ ಸ್ನೇಹಿತರೆ, welcome to Parishrama kitchen. ಈ ದಿನ ಇನ್ಸ್ಟೆಂಟಾಗಿ ಮಾಡುವಂತಹ ಬದನೆಕಾಯಿ ಗೊಜ್ಜು ಇಲ್ಲ ಬದನೆಕಾಯಿ ಭರ್ತಾವನ್ನು ಮಾಡ್ತಾ ಇದ್ದೀನಿ. ಸುಲಭ, ಸರಳ, ಅಷ್ಟೇ ರುಚಿಯಾದದ್ದಿದು. ಅನ್ನ, ದೋಸೆ, ಚಪಾತಿ ಒಟ್ಟಿಗೆಲ್ಲ ಒಂದೊಳ್ಳೆ ಕಾಂಬಿನೇಷನ್ನು. ಬಿಸಿ ಬಿಸಿ ಅನ್ನದೊಟ್ಟಿಗಂತೂ ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿಯನ್ನು ನೋಡೋಣ. ನಾನಿಲ್ಲಿ ಮೊದಲಿಗೆ ಎರಡು ಬದನೆಕಾಯಿಯನ್ನು ತಗೊಂಡಿದ್ದೀನಿ. ಯಾವ ರೀತಿ ಬೇಕಾದರೂ ಹೆಚ್ಕೊಳ್ಬೋದು. ಹಾಗೆ ಎರಡು ಟೊಮೆಟೊ, ಈ ರೀತಿ ಉದ್ದುದ್ದವಾಗಿ ಹೆಚ್ಚಿರುವಂತಹ ಎರಡು ಈರುಳ್ಳಿ. ಖಾರಕ್ಕೆ ನಾನಿಲ್ಲಿ ನಾಲ್ಕು ಹಸಿಮೆಣಸನ್ನು ತಗೊಂಡಿದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು ಚಮಚ ಆಗುವಷ್ಟು ಉಪ್ಪು, ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ. ಅದಾದಮೇಲೆ ಇವೆಲ್ಲವೂ ಒಂದು ಕಾಲು ಭಾಗ ಮುಳುಗಿದರೆ ಸಾಕು, ಅಂದರೆ ಪೂರ್ತಿಯಾಗಿ ಮುಳುಗೋದೆಲ್ಲ ಬೇಡ. ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಒಮ್ಮೆ ಈ ರೀತಿಯಲ್ಲಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಮೂರು ವಿಸಲ್ ಹೊಡೆಸ್ಬೇಕು. ಅಂದರೆ ತುಂಬಾ ಸಾಫ್ಟಾಗಿ ಬೇಯಿಸ್ಕೊಳ್ಬೇಕು ಇದನ್ನು. ಹಾಗೆ ನಿಮಗೆ ಕುಕ್ಕರಲ್ಲಿ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ಡೈರೆಕ್ಟಾಗಿ ಬೇಯಿಸಿ ಮಾಡ್ಬೋದು. ಆದರೆ ಕುಕ್ಕರಲ್ಲಿ ಮಾಡೋದ್ರಿಂದ ತಕ್ಷಣಕ್ಕೆ ಮಾಡ್ಬೋದು. ಇಲ್ಲಿ ಬೇಯಿಸಲಿಕ್ಕೆ ಬಳಸಿರುವಂಥ ಹುಣಸೆಹಣ್ಣು ನಿಮಗೆ ತುಂಬ ಜಾಸ್ತಿ ಹುಳಿ ಜಾಸ್ತಿ ಆಗುತ್ತೆ ಅಂತ ಅನಿಸಿದ್ರೆ ಬೇಯಿಸಿ ಆದಮೇಲೆ ನೀವು ಈ ರೀತಿ ತೆಗೆದುಕೊಳ್ಬೋದು, ಹುಳಿ ಹೆಚ್ಚಾಗತ್ತೆ ಅಂತ ಅನಿಸಿದ್ರೆ. ಅದಾದಮೇಲೆ ಈ ರೀತಿ ಆಲೂಗಡ್ಡೆ ಸ್ಮ್ಯಾಶರ್ಸ್ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲಿ ಸಾಫ್ಟಾಗಿ ಬೇಯಿಸಿರೋದ್ರಿಂದ ಬೇಗನೆ ಆಗುತ್ತೆ ಇದು, ರುಬ್ಬೋದೆಲ್ಲ ಬೇಡ. ನೋಡಿ, ಇಷ್ಟು ಆದರೆ ಸಾಕು. ಇದಕ್ಕೆ ಈಗ ಒಂದು ಒಗ್ಗರಣೆಯನ್ನು ಕೊಡಲಿಕ್ಕಿದೆ. ಒಗ್ಗರಣೆಗೆ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡು ಇದಕ್ಕೆ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ತೆಂಗಿನೆಣ್ಣೆ, ನೀವು ಯಾವ ಎಣ್ಣೆನೂ ಕೂಡ ಬಳಸ್ಬೋದು. ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಖಾರಕ್ಕೆ ಒಂದು ಕೆಂಪು ಮೆಣಸು, ಎರಡು ಕಡ್ಡಿ ಆಗುವಷ್ಟು ಕರಿಬೇವು. ಇವೆಲ್ಲ ಚೆನ್ನಾಗಿ ಹುರಿದು ಆದಮೇಲೆ ರೆಡಿ ಮಾಡಿ ಇಟ್ಟಿರುವಂತಹ ಬದನೆಕಾಯಿಯ ಮೇಲ್ಗಡೆ ಹಾಕಿದರೆ ಆಯಿತು. ಇದನ್ನು ಮತ್ತೆ ಕುದಿಸಬೇಕು ಅಂತಿಲ್ಲ. ಕೆಲವರು ಇದಕ್ಕೆ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿಯನ್ನೆಲ್ಲ ಹಾಕ್ತಾರೆ. ಆದರೆ ಹೀಗೆ ಮಾಡಿದ್ರೇ ರುಚಿಯಾಗಿರುತ್ತೆ. ಹುಣಸೆಹಣ್ಣಿನ ರಸ ಹಾಕ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಲಿಂಬೆಹಣ್ಣಿನ ರಸವನ್ನು ಕೂಡ ಕೊನೆಯಲ್ಲಿ ಹಾಕ್ಕೊಳ್ಬೋದು. ಬಿಸಿ ಬಿಸಿ ಅನ್ನದೊಟ್ಟಿಗೆ ಚಪಾತಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇನ್ನೊಂದು ರುಚಿಯಾದ ಅಡಿಗೆ ವಿಧಾನದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಪರಿಶ್ರಮ ಕಿಚನಿನ ಎಲ್ಲ ರೆಸಿಪಿ ನೋಡಿ, ಯಾವುದಾದ್ರೂ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.